ಹಾಯ್, ಹಲೋ, ನಮಸ್ಕಾರ. Kavanagowda vlogsಗೆ ಸ್ವಾಗತ. ಪ್ರತಿಯೊಬ್ಬರಿಗೂ ಕೂಡ, ಕೆಲವೊಬ್ಬರಿಗೆ ಹಲ್ಲು ನೋವು ತುಂಬಾ ಕಾಟ ಕೊಡ್ತಾ ಇರುತ್ತೆ. ಸೊ ಹಾಗಾಗಿ ಹಾಸ್ಪಿಟ್ಲಿಗೆ ಹೋದರೆ ಪೇಯ್ನು ಆಗಲ್ಲ. ಹಾಗಾಗಿ ಇಲ್ಲಿ ಹೊಳೆನರಸೀಪುರದ ಹತ್ರ ನಮ್ಮ ಇಬ್ಬರು ಫ್ರೆಂಡ್ಸ್ ಇದ್ದರು. ಅವರು ಹಲ್ಲನ್ನು ಹುರುಪ್ತಾರೆ, ಅದನ್ನು ಕಲ್ತಿದ್ದಾರೆ ಅವರು. ಸೊ ಆ ಥರ ಹಲ್ಲನ್ನು ಹುರುಪಿದ್ರೆ ಯಾವುದೇ ಕಾರಣಕ್ಕೂ ಹಲ್ಲು ನೋವು ಮತ್ತೆ ಬರಲ್ಲ, ಹುಳ ಹುಟ್ಟಲ್ಲ ಹಲ್ಲೊಳಗೆ.
ಬಾ ಬಾ.
ಸೊ ಹಾಗಾಗಿ ನಾನು ಕೂಡ ನಮ್ಮ ಪಾಪುಗೆ ಸ್ವಲ್ಪ ಹುಳಗಳಾಗಿತ್ತು.
ಏ ಏ ಏ.
ಸೊ ಅವಳು ಪೇನು ಅಂತ ಬಡ್ಕಂತ ಇದ್ಲು. ಸೊ ಹಾಗಾಗಿ ಅವ್ರ ಮನೆಗೆ ಹೋಗಿ
ಅವು ಹಿಂದ್ಗಡೆ ಇತ್ತಕ ಬಾ.
ಪಾಪುಗೆ ಹಲ್ಲನ್ನ
ಆ ಪೈಪುನುವೆ ಬೆಣ್ಣೆನು.
ಸೊ ತುಂಬ ಪೇಯ್ನು ಪೇಯ್ನು ಅಂತ ಇತ್ತು. ಸೊ ಹಾಗಾಗಿ ಹುಳ ಎಲ್ಲ ತುಂಬ ತುಂಬ ಹುಳಗಳು ಬಿದ್ದಿದ್ವು ಕೆಳಗಡೆ. ಯಪ್ಪ, ತುಂಬ ನೋಡೋಕ್ಕಾಗ್ತಿರ್ಲಿಲ್ಲ ಹುಳಗಳು. ಸೊ ನಿಮಗೂ ಏನಾದರೂ ಸಮಸ್ಯೆ, ಹಲ್ಲಿನ ಸಮಸ್ಯೆ ಇದ್ದರೆ, ಸೊ ನೀವು ಕೂಡ ಹುರುಪ್ಸ್ಕೋಬೋದು ಹೊಳೆನರಸೀಪುರದ ಹತ್ರ. Thank you so much. Root canal ಅದು ಇದು ಅಂತ ಎಲ್ಲ ಇರ್ತಾರೆ.
ಈ ಕಡೆ ರೋಡ್ ಇಲ್ವಾ?
ಸೊ ತುಂಬ ಪೇಯ್ನ್ ಆಗುತ್ತೆ, ಮಾಡಿಸ್ಕೊಳಕ್ಕಾಗಲ್ಲ. ಅದ್ರ ಬದಲು ಈ ಥರ ಹಲ್ಲನ್ನು ಹುರುಪ್ಬೋದು ಅಂತ ಹೇಳ್ತಾರೆ ಹಳ್ಳಿ ಕಡೆ. ಸೊ ಅವರು ಏನೇನೋ ಎಲ್ಲ ಯೂಸ್ ಮಾಡಿ ಹಲ್ಲನ್ನು ಹುರುಪ್ಕೊಡ್ತಾರೆ. ಸೊ ಅದನ್ನು ಮಾಡಿಕೊಂಡ್ರೆ ಹಲ್ಲು ನೋವು ಕಮ್ಮಿ ಆಗುತ್ತೆ.
ಹ್ಞೂ.
ನಾನು, ನನ್ನ ಹಸ್ಬೆಂಡು ಹಾಗೆ ಪಾಪು ಮೂರು ಜನ ಹೋಗಿದ್ವು.
ಹಳೆ ಮನೇಲಿದ್ದಾಗ, ಮನೆ ಕಟ್ಬೇಕಾದ್ರೆ ಬಂದಿದ್ದು.
ಸೊ ಕಮ್ಮಿ ಆಗುತ್ತೆ.
ಹಾಂ.
ಎಷ್ಟೇ ಹಲ್ಲು ನೋವಿದ್ರು ಕೂಡ
ಅವ್ವೇ, ಹುಡುಗಿ ಇಲ್ಲಿ.
ಇದ್ರೆ ಅದು ಒಳ್ಳೆಯದಾಗುತ್ತೆ. ಸೊ
ಓ, ಇಲ್ಲೇ ಇದೆ ಈ ಹುಡ್ಗನುವ.
ನಾನು ಕೂಡ ಪಾಪುಗೆ ಹುರುಪ್ಸ್ಕೊಂಡು ಬಂದೆ.
ಕವನ, ಕರ್ಕ ಬಂದ್ಬಿಟ್ಟಿದ್ದೀನಿ, ನೀನು ರಾಣಿ ಹಾಕೊಂಡು ಹಿಡ್ಕೊಬಿಡು. ಕೂತ್ಕ.
ಗೆಜ್ಜೆ ಮುರಿದಂಗ್ ಒದ್ದಾಡ್ಬಿಟ್ಟ.
ಕವನ, ಮಾತ್ರ ಡಾಕ್ಟ್ರು ಬೈತಾರೆ ಆಮೇಲೆ, ಡಾಕ್ಟ್ರು ಹೊಡಿತಾರೆ. ಅಲ್ಲಿ ಹೋಗಲ್ಲ ಆಮೇಲೆ, ಹುಳ ಅಲ್ಲೇ ಉಳ್ಕೊತವೆ.
ಒಂದೇ ಒಂದ್ಸಲಿ ಕೂತ್ಕೊ ಸಾಕು. ನೋಡು, ಅಕ್ಕನ ಮಾಡಿಸ್ತಾರೆ.
ಅಕ್ಕ ಮಾಡ್ತೈತೆ ನೋಡು, ಅದೇನು ಸುಡಲ್ಲ ಅದು, ಗೊತ್ತಾ?
ಸುಡಲ್ಲ.
ಗುಡ್ಗರ್ಲು ತಾನೆ ನೀನು.
ಕುಡು ಕುಡು ಕುಡು, ಕೊಯ್ಕ್ ಬರ್ತೀನಿ ಕುಡು.
ಏ, ಅಲ್ಲಿ ನೋವು ನೋವು ಅದು ನೋವು ಇದ್ದು ಸಿಹಿ ಮಡಿಕೆ ಅಂದ್ರೆ ಪಿತ್ತಿ ಪಿತ್ತಿ ಅಂತ ಇರ್ತಾವಲ್ಲಿ. ಆಗ ಈಗ ಹೊಗೆತ ಅಂದ್ರೆ.
ಎಲ್ಲ ಅವ್ವ, ನೋಡು ಕವನ, ನೋಡು ಕವನ, ನೋಡು ಕವನ. ಅವ್ವಾ.
ಬಿಟ್ಟಿದೀನಿ.
ರಾಣಿ ಅಂತ ಅಲ್ಲೂ ರುಬ್ತಾರೆ. ಬೇಕಾ ಬಂದು ಹತ್ರ ಇದ್ದಾರೆ, ಬಂದು ರುಬ್ಸ್ಕೊಂಡು ಹೋಗಿ.
ಅಲ್ಲ ಅಲ್ಲ ಅಲ್ಲ.